ಹಾಡ ಹಗಲೇ ಕಾರಿನಲ್ಲಿ ಆ ಇಬ್ಬರು ಜೋಡಿಗಳು ಬೆತ್ತಲಾಗಿ ಕೆಲಸವನ್ನ ಸಮಾಪ್ತಿ ಮಾಡಿದ್ರು. ಯಾರು ಆ ಜೋಡಿಗಳು? ಕಾರಿನ ಹಿಂದಿನ ಸೀಟಿನಲ್ಲಿ ಬೆತ್ತಲಾದ ಆ ಯುವಕ ಯುವತಿ ಯಾರು? ನೋಡಿ, ಎಲ್ಲಿ ನಡೆದಿದೆ ಈ ಘಟನೆ ಅಂದ್ರೆ ಉಪಕಾರ್ ಲೇಔಟ್ ನಲ್ಲಿ ಈ ಒಂದು ಘಟನೆ ನಡೆದಿದೆ. ಅಲ್ಲಿ ಉಪ್ಪು ಖಾರ ತಿಂದ ಜೋಡಿಯ ಆಟ ಶುರುವಾಗಿದೆ. ಜ್ಞಾನ ಭಾರತಿ ಕ್ಯಾಂಪಸ್, ನಾವೇನಂತೀವಿ ಬ್ಯಾಂಗ್ಳೂರು ಯೂನಿವರ್ಸಿಟಿ, ಸೊ ಅಲ್ಲಿ ಆ ಒಂದು ಪಾರ್ಕ್ ಬಳಿ ಹಾಡ ಹಗಲಲ್ಲಿ ಸೊ ಈ ಕಾಮ ಕೇಳಿಯನ್ನ ಮಾಡ್ತಾ ಇದ್ರು ಈ ಇಬ್ಬರು ಜೋಡಿಗಳು. ಪಾರ್ಕ್ ನಲ್ಲಿ ಸೈಡಿಗೆ ಅಂದ್ರೆ ಕಾರ್ನ ಸೈಡಿಗೆ ಹಾಕಿ ಈ ರತಿ ಮನ್ಮಥರು ಆಟವನ್ನ ಶುರು ಹಚ್ಕೊಂಡಿದ್ದಾರೆ. ಬೆಂಗಳೂರಿಗೂ ಬಂತಲ್ಲ ಶೇಕಿಂಗ್ ವಿಕೃತಿ. ಇದು ಫಾರಿನಲ್ಲಿ ಅಷ್ಟೇ ಇರುತ್ತೆ, ಅಂದ್ರೆ ನಮ್ಮ ಬೆಂಗಳೂರಿನಲ್ಲಿ ಯಾವತ್ತೂ ಈ ರೀತಿ ಆಗಿರ್ಲಿಲ್ಲ. ಬಟ್ ಇಲ್ಲಿ ಎಲ್ರಿಗೂ ಕಾಣಿಸೋ ತರ ಮಠ ಮಠ ಮಧ್ಯಾಹ್ನ, ಅದು ಬೆಳಗಿನ ಜಾವ ಎಲ್ರೂ ಓಡಾಡ್ತಿರ್ತಾರೆ. ಇಂತಹ ಒಂದು ಟೈಮ್ ನಲ್ಲಿ ಸುಖದ ಅಮಲೇರಿದ್ದ ಜೋಡಿಗೆ ಆ ಪೊಲೀಸ್ ಅವರು ಬುದ್ಧಿವಾದವನ್ನ ಹೇಳಕ್ ಹೋಗಿದ್ದಾರೆ. ಪೊಲೀಸ್ ಅಪ್ಪನಿಂದ ಬುದ್ಧಿವಾದದ ಮಾತು, ಸೊ ಅದನ್ನ ಹೇಳಕ್ ಹೋಗಿದ್ದಾರೆ. ಆ ಬುದ್ಧಿವಾದ ಮಾತು ಹೇಳಕ್ ಹೋದಂತಹ ಪೊಲೀಸ್ಗೆ ಆ ಲವರ್ಸ್ ಏನ್ ಮಾಡಿದ್ರು ಗೊತ್ತಾ? ಸೊ ಆ ಲವರ್ಸ್ಗಳು ಆ ಪೊಲೀಸರಿಗೆ ಏನ್ ಮಾಡಿದ್ರು ಅನ್ನೋದೇ ಈ ಕಥೆಯ ಟ್ವಿಸ್ಟ್.